Hi, good morning everyone. Gowdthi's ಕಿಚನ್ಗೆ ಸ್ವಾಗತ. ನಾನು ನಿಮ್ಮ ನಂದಿನಿ ಮಾತಾಡ್ತಾ ಇದ್ದೀನಿ. ಇವತ್ತೆಲ್ರಿಗೂ ನಾನು ನಿಮಗೆ ಒಂದು ಸಿಂಪಲ್ ಆಗಿರುವಂಥ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಬಟ್ ಬಹಳನೇ ಡಿಲಿಷಿಯಸ್ ಆಗಿರುವಂಥದ್ದು. ಎಲ್ಲರೂ ಕೂಡ ಈಸಿಯಾಗಿ ಮಾಡಬಹುದು ಮತ್ತು ಈಸಿಯಾಗಿ ತಿನ್ಬೋದು. ಅಷ್ಟು ಅದ್ಭುತವಾಗಿರುತ್ತೆ. ವೆರಿ ಸಿಂಪಲ್ ಅಂದರೆ ಸಿಂಪಲ್ ರೆಸಿಪಿ, ವಿತಿನ್ 5 ಮಿನಿಟ್ಸಲ್ಲಿ ಆಗುವಂಥದ್ದು. ಸೊ ಇದಕ್ಕೆ ಯಾವುದೇ ರೀತಿಯಂಥ ಸಾಸಿವೆ ಆಗಲಿ, ಕರ್ಬೇವಿನ ಸೊಪ್ಪಾಗಲಿ ಏನೂ ಬೇಡ. ಮನೇಲೇ ಇರುವಂಥ ಒಂದು ಮೂರೇ ಪದಾರ್ಥನ ಯೂಸ್ ಮಾಡಿಕೊಂಡು ಈವನ್ ಚಪಾತಿಗೆ, ಪೂರಿಗೆ, ಅನ್ನಕ್ಕೆ ಒಂದು ಮಲ್ಟಿಪರ್ಪಸ್ ಗ್ರೇವಿ ಅಂತಲೇ ಹೇಳ್ಬೋದು. ಅಷ್ಟು ರುಚಿಯಾಗಿರುತ್ತೆ. ಸೊ ನೀವು ಕೂಡ ಮನೆಯಲ್ಲಿ ಮಾಡ್ಬೋದು, ಅಷ್ಟು ಅದ್ಭುತವಾಗಿರುತ್ತೆ. ಮಾಡಿದ ಮೇಲೆ ಖಂಡಿತ ಗೊತ್ತಾಗೇ ಆಗುತ್ತೆ. ಸೊ ಇವತ್ತು ನಾನು ನಿಮಗೆ ಯಾವ ರೆಸಿಪಿನ ಶೇರ್ ಮಾಡೋಕ್ಕೆ ಹೊರಟಿದ್ದೀನಿ ಅಂದರೆ, ಈಸಿಯಾಗಿ ಈ ಒಂದು ಸೀಸನ್ ವೈಸ್, ಇದು ಸೀಸನ್ ವೈಸ್ ಅಂತಲೇ ಹೇಳ್ಬೋದು. ಸೊ ಅದರ್ವೈಸ್ ನಿಮಗೆ ಬೇರೆ ಯಾವ್ದಾದ್ರು ಅವರೆಕಾಳು ಅಥವಾ ನಿಮ್ಗೆ ಇಷ್ಟ ಆಗಿರುವಂಥ ಕಾಳುಗಳನ್ನು ಹಾಕೊಂಡು ಕೂಡ ಮಾಡ್ಕೋಬೋದು. ಬಟ್ ಸೀಸನ್ ವೈಸ್ ಆಗಿರೋದ್ರಿಂದ ನಾನಿಲ್ಲಿ ಬೀನಿಸ್ ಕಾಳನ್ನು ತೊಗೊಂಡಿದ್ದೀನಿ. ಸೊ ಇದು ಈ ಒಂದು ಡಿಸೆಂಬರಿಂದ ಅಪ್ ಟು ಜನವರಿವರೆಗೂ ಬರುತ್ತೆ ಅಷ್ಟೇ, ಶಿವರಾತ್ರಿಗೆ ಎಂಡಾಗ್ಬಿಡುತ್ತೆ. ಈ ಒಂದು ಬೀನಿಸ್ ಕಾಳು ಮತ್ತು ಹಾಗೆಯೇ ನೀಲಂಗೇರಿ ಬದನೆಕಾಯಿ, ಸೊ ಅಂದರೆ ನೀಲಿ ಬದನೆಕಾಯಿ ಯೂಸ್ ಮಾಡಿಕೊಂಡು ನಾನಿವತ್ತು ನಿಮಗೆ ಸಿಂಪಲ್ ಆಗಿರುವಂಥ ಒಂದು ಬಹಳ ರುಚಿಯಾಗಿರುವಂಥ ಒಂದು ಗ್ರೇವಿ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಸೊ ಸುಮಾರು ನಾನಿಲ್ಲಿ ಒಂದು ಮುಕ್ಕಾಲು ಕಪ್ ಆಗುವಷ್ಟು ಕಾಳನ್ನು ತೊಗೊಂಡಿದ್ದೀನಿ. ಯಾಕೆಂದರೆ ನಾನು ಇದು ಒಂದು 3ರಿಂದ 4 ಜನ ತಿನ್ಬೋದು, ಅಷ್ಟು ಕ್ವಾಂಟಿಟಿ ಇದೆ. ಸೊ ಹಾಗೆ ನೀಲಂಗಿರಿ ಬದನೆಕಾಯಿನ ಸಣ್ಣಕ್ಕೆ ಹೆಚ್ಚಿಟ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪಾಕಿ ಇಟ್ಕೊಂಡಿದ್ದೀನಿ. ಯಾಕೆಂದರೆ ಈಗ ಸ್ವಲ್ಪ ನಿಮಗೆ ಒಂದು ವಿಷಯ ಹೇಳಬೇಕಂದ್ರೆ, ಈ ಒಂದು ಅವರೆಕಾಳು ಸೀಸನಲ್ಲಿ, ಸ್ಪೆಷಲಿ ಸಂಕ್ರಾಂತಿ ಸೀಸನಲ್ಲಿ ಏನು ಅವರೆಕಾಳು ಬರುತ್ತೆ, ಈ ಅವರೆಕಾಳು ಸೀಸನಲ್ಲಿ ಬದನೆಕಾಯಿಗೆ ತುಂಬಾ ಹುಳ ಬರುತ್ತೆ. ಸೊ ಅದು ಹಾಗೆ ಅನಿಸುತ್ತೆ, ಎಲ್ಲಿ ನಮ್ಮ ಹಿರೀಕರು ಹೇಳಿರೋದು. ಸೊ ಅವರೆಕಾಳು ಟೈಮಲ್ಲಿ ಬದನೆಕಾಯಿ ತುಂಬ ಹುಳ ಇರುತ್ತೆ. ಸೊ ಅದ್ರ ಜೊತೆಗೆ ಉಗುರು ಕೂಡ ಇರುತ್ತೆ. ಅದಕ್ಕೋಸ್ಕರನೇ ಉಪ್ಪು ಹಾಕಿ ಇದನ್ನು ನೀಟಾಗಿ ವಾಶ್ ಮಾಡಿ ಇಟ್ಕೋಬೇಕು. ಇದು ಒಂದು 200 ಗ್ರಾಮ್ ಇದೆ ಬದನೆಕಾಯಿ. ಹಾಗೆ ಒಂದು ಮೀಡಿಯಮ್ ಸೈಜ್ದು ಈರುಳ್ಳಿನ ತೊಗೊಂಡಿದ್ದೀನಿ. ಹಾಗೆಯೇ ಒಂದು ಮೀಡಿಯಮ್ ಸೈಜ್ದು ಹುಳಿ ಟೊಮೆಟೊ ಹಣ್ಣನ್ನು ತೊಗೊಂಡಿದ್ದೀನಿ. ಸೊ ಇಷ್ಟೇ ಇಂಗ್ರೀಡಿಯೆಂಟ್ಸು, ನೀವು ಇಷ್ಟೇ ಪದಾರ್ಥ ಹಾಕಿ ಎಷ್ಟು ಅದ್ಭುತವಾಗಿ ಒಂದು ಗ್ರೇವಿನ ಮಾಡ್ಬೋದು ಅಂತ ತೋರಿಸ್ತೀನಿ, ನೋಡ್ಕೊಳ್ಳೋಣ ಬನ್ನಿ. ನೋಡಿ, ಒಂದು ಕುಕ್ಕರ್ ಇಟ್ಕೊಳ್ಳಿ. ಸೊ ಕುಕ್ಕರಲ್ಲಿ ಮಾಡೋದ್ರಿಂದ ನಾನು ಹೇಳ್ದಾಗೆ 5 ನಿಮಿಷ ಅಂತ ಯಾಕೆ ಹೇಳ್ದೆ ಅಂದರೆ, ಸೊ ಕುಕ್ಕರಲ್ಲಿ ತೋರಿಸ್ತಾ ಇದ್ದೀನಿ. ಟೈಮ್ ಇರೋರು ಹಾಗೆಯೇ ಕೂಡ ಡೈರೆಕ್ಟಾಗಿ ಮಾಡ್ಬೋದು. ಸ್ವಲ್ಪ ಟೈಮು ಸೇವ್ ಆಗುತ್ತೆ, ಜೊತೆಗೆ ಸ್ಪೆಷಲ್ ಚೆನ್ನಾಗಿರುತ್ತೆ. ಸೊ ಕುಕ್ಕರಲ್ಲಿ ಮಾಡೋದ್ರಿಂದ. ನೋಡಿ, ಮೊದಲಿಗೆ ನಾನು 1 ಟೀ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ನಾನು ಈ ಎಣ್ಣೆಗೆ ಬೇರೆ ಯಾವುದೇ ರೀತಿಯಾದಂಥ ಮಸಾಲ ಪದಾರ್ಥಗಳು ಹಾಕೋತಾ ಇಲ್ಲ. ನಾನು ಆಲ್ರೆಡಿ ಹೇಳಿದ್ದೀನಲ್ಲ, ತುಂಬಾ ಸಿಂಪಲ್ ಅಂತ. ಸೊ ಹೆಚ್ಚಿರುವಂಥ ಈರುಳ್ಳಿನ ಈ ಒಂದು ಎಣ್ಣೆಗೆ ಹಾಕೊಳ್ಳೋಣ. ಇದು ಹಾಕ್ಕೊಂಡು ಜಸ್ಟ್ ಟ್ರಾನ್ಸ್ಪರೆಂಟ್ ಆದರೆ ಸಾಕು, ಫ್ರೈ ಎಲ್ಲ ತುಂಬ ಆಗೋದೇನೋ ಬೇಡ. ಇದು ಜಸ್ಟ್ ಟ್ರಾನ್ಸ್ಪರೆಂಟು ಮಾಡ್ಕೊಳ್ಳೋಣ. ಈಗ ಟ್ರಾನ್ಸ್ಪರೆಂಟ್ ಆಗಿದೆ. ಈಗ ನಾವು ಈ ಒಂದು ಬೀನಿಸ್ಗಳನ್ನು ಹಾಕ್ಕೊಂಡು ಸ್ವಲ್ಪ ಇದ್ರ ಜೊತೆಗೆ ಅರಿಶಿನ ಸೇರ್ಕೋಬೇಕು. ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಲೈಟಾಗಿ ಇದನ್ನು ನಾವು ಫ್ರೈ ಮಾಡ್ಕೋಬೇಕು. ಈಗ ನಾನು ಇದಕ್ಕೆ ಸ್ವಲ್ಪ ಅರಿಶಿನ ಹಾಗೆಯೇ ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ಕೋತೀನಿ. ಬಹಳನೇ ಟೇಸ್ಟಿಯಾಗಿರುತ್ತೆ, ಜಾಸ್ತಿ ಟೈಮ್ ತೊಗೊಳ್ಳೋಣ. ನೋಡಿ, ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅರಿಶಿನ ತೊಗೋತಾ ಇದ್ದೀನಿ.
ಇದಿಷ್ಟನ್ನು ಹಾಕಿ ಫ್ರೈ ಮಾಡ್ಕೋಬೇಕು. ಕಾಳು ಲೈಟಾಗಿ ಫ್ರೈ ಆಗಿದೆ. ಈಗ ಇದಕ್ಕೆ ಒಂದು ನಾನು ಹೇಳ್ದಾಗೆ ಮೀಡಿಯಮ್ ಸೈಜ್ ಒಂದು ಟೊಮೊಟೊನ ಸೇರಿಸ್ಕೊಳ್ಳೋಣ. ಹಾಗೆ ಒಂದ್ಸಲ ಮಿಕ್ಸನ್ನು ಮಾಡ್ಕೊಳ್ಳಿ. ಈಗ ನಾವು ಬದನೆಕಾಯಿನ ಯಾಕೆ ನಾನು ಈ ರೊಟ್ಟಿಗೆ ಹಾಕಿಲ್ಲ ಅಂದರೆ, ಸೊ ಬೇಗ ಅದು ಸಾಫ್ಟ್ ಆಗಿಬಿಡತ್ತೆ. ಸೊ ಕುಕ್ಕರ್ಗೆ ಹಾಕೋದ್ರಿಂದ ಬೇಗ ಸಾಫ್ಟ್ ಆಗಿಬಿಡತ್ತೆ. ಅದಕ್ಕೆ ಫಸ್ಟು ಟೊಮೆಟೊ ಹಣ್ಣನ್ನೇ ನಾವು ಸಾಫ್ಟ್ ಮಾಡ್ಕೋಬೇಕು. ಅದು ಸಾಫ್ಟ್ ಆಗೋ ತನಕ ಏನು ಕಾಯ್ಬೇಡ, ಜಸ್ಟು ನಾವು ಫ್ರೈ ಮಾಡ್ಕೊಳ್ಳೋಣ. ಈಗ ನೋಡಿ, ನಾನು ಈಗ ಇದಕ್ಕೆ ಏನು ತೊಗೊಂಡಿದ್ದೆ, ನೀಲಂಗಿರಿ ಬದನೆಕಾಯಿನ ನೀಟಾಗಿ ಉಪ್ಪಲ್ಲಿ ವಾಶ್ ಮಾಡಿ ಇಟ್ಕೊಂಡಿದ್ದೆ. ಸೊ ಅದನ್ನು ಸೇರಿಸ್ಕೋಬೇಕು. ಚೆನ್ನಾಗಿ ಒಂದ್ಸಲ ತೊಳ್ಕೊಳ್ಳಿ ಫಸ್ಟೇ, ಹುಳ ಎಲ್ಲ ಇದ್ದರೆ ಹೋಗುತ್ತೆ. ಸೊ ಉಪ್ಪಾಗಿ ತೊಳೆಯೋದ್ರಿಂದ ಒಗ್ರಿದ್ರು ಕೂಡ ಹೋಗುತ್ತೆ. ಸೊ ಈಗ ಇದನ್ನು ನಾವು ಮತ್ತೆ ಒಂದ್ಸಲ ಮಿಕ್ಸನ್ನು ಮಾಡ್ಕೋಬೇಕು. ನೋಡಿ, ಚೆನ್ನಾಗಿರುತ್ತೆ ಈ ಬೀನಿಸ್ ಕಾಳು ಮತ್ತು ಈ ಬದನೆಕಾಯಿ ಕಾಂಬಿನೇಷನು. ಸೊ ಈ ನೀಲಿ ಬದನೆಕಾಯಿನೇ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಇಲ್ಲಾಂದ್ರೂ ಬೇಕಾದ್ರೆ ನೀವು ಗುಂಡು ಬದನೆಕಾಯಿ ಅಥವಾ ಬಿಳಿದನ್ನು ಟ್ರೈ ಮಾಡಿ. ಸ್ಪೆಷಲಿ ಈ ಕಾಳಿಗೆ ಈ ಒಂದು ನೀಲಿ ಬದನೆಕಾಯಿ ಹಾಕಿ ಬಹಳ ರುಚಿ ಕೊಡುತ್ತೆ. ಸೊ ಇದು 1 ಸೆಕೆಂಡು ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈಗ ಚೆನ್ನಾಗಿ 2 ಸೆಕೆಂಡು ಫ್ರೈ ಆದಮೇಲೆ ಧನಿಯಾ ಮತ್ತು ಮೆಣಸಿನ್ಕಾಯಿ ಪುಡಿ ನಾನು ಯಾವಾಗಲೂ ನಮ್ಮ ಮನೇಲಿ ಇದೇ ಥರ ಮಿಕ್ಸ್ ಮಾಡ್ಕೋತೀವಿ. ಸೊ ಇಲ್ಲದೆ ಇದ್ದವರು 1 ಸ್ಪೂನು ಹಚ್ಚ ಖಾರದ ಪುಡಿಗೆ 1.5 ಸ್ಪೂನು ಧನಿಯಾ ಪುಡಿನ ಸೇರಿಸ್ಕೋಬೋದು. ಸೊ ಈಗ ನಾನು ಖಾರಕ್ಕೆ ಅನುಗುಣವಾಗಿ ಹಾಕೋತಾ ಇದ್ದೀನಿ. ನಾನು 1.5 ಟೀ ಸ್ಪೂನ್ ಹಾಕ್ಕೊಂಡಿದ್ದೀನಿ ಧನಿಯಾ ಮತ್ತು ಮೆಣಸಿನ್ಕಾಯಿ ಪುಡಿ. ಸೊ ಇದಕ್ಕೇನಾದರೂ ನಾವು ಖಾರ ಸೇರಿಸೋದಿದ್ರೆ ಇಷ್ಟೇ, ಇದಕ್ಕೆ ನಾವು ಇನ್ನೇನು ಸೇರ್ಸಂಗಿಲ್ಲ. ಸೊ ಇದನ್ನು ಒಂದ್ಸಲ ಹಾಕಿ ಈ ಬದನೆಕಾಯಿ ಮತ್ತು ಕಾಳು ಇದೆಲ್ಲ ನೀಟಾಗಿ ಮಿಕ್ಸ್ ಆಗೋ ಥರ ನಾವು ತಿರುಗಿಸ್ಕೋಬೇಕು. ತುಂಬ ಈಸಿ ಇರುತ್ತೆ. ಸೊ ನಾನು ಏನು ಹೇಳ್ತೀನಿ ಅನ್ನೋದಕ್ಕಿಂತಲೂ ನೀವು ಒಂದು ಸಲ ಮಾಡಿದ್ರೆ ಅದ್ರ ಟೇಸ್ಟ್ ನಿಮಗೆ ಗೊತ್ತಾಗುತ್ತೆ. ನೋಡಿ, ಇದಾಗಿದ ತಕ್ಷಣವೇ ಇದಕ್ಕೆ ಮಸಾಲೆ ಅಂತ ಬಂದಾಗ ನಾನು ನಿಮಗೆ ಹೇಳಿದ್ನಲ್ಲ ಆಲ್ರೆಡಿ, ಜಾಸ್ತಿ ಮಸಾಲ ಪದಾರ್ಥಗಳೇನು ನಾನು ಹಾಕೋದಿಲ್ಲ ಅಂತ. ನೋಡಿ, ಇದಕ್ಕೆ ಒಂದು 2 ಟೀ ಸ್ಪೂನು ತೆಂಗಿನಕಾಯಿ, ಹಾಗೆ 1 ಟೀ ಸ್ಪೂನು ಹುರಿಗಡಲೆ. ಸೊ ಕಾಯಿ ಮತ್ತು ಕಡಲೆ ಎರಡನ್ನು ತರಿಯಾಗಿ ರುಬ್ಕೊಂಡಿರುವಂಥದ್ದು. ಸೊ ಇಷ್ಟೇ ನೋಡಿ, ಈಗ ನಾನು ಏನು ತೋರಿಸ್ತೆ ನಿಮಗೆ ಇಷ್ಟೇ ಮಸಾಲೆ, ನಾನು ಇದಕ್ಕೆ ಇನ್ನೇನೂ ಹಾಕಿಲ್ಲ. ಬಟ್ ನೀವು ಮಾಡಿದ್ರೆ ನಿಮ್ಗೆ ಆ ರುಚಿ ಗೊತ್ತಾಗುತ್ತೆ, ಅಷ್ಟು ಈಸಿ. ಸೊ ವೆಜ್ಜವ್ರಿಗೆಲ್ಲ ಕೂಡ ಬಹಳನೇ ಈಸಿಯಾಗಿರುವಂಥ ರೆಸಿಪಿ. ಏನಾದ್ರು ಸಡನ್ನಾಗಿ ನೀವು ಹೊರಗಡೆ ಹೋಗಿ ಬಂದರೆ ಏನೂ ಇಲ್ಲ ಅಂದಾಗ ಇದನ್ನು ಬಿಟ್ಟು ನಿಮಗೆ ಬೇರೆ ಯಾವುದೇ ರೀತಿ ಕಾಳಿದ್ರೂ ಕೂಡ ನೀವು ಮಾಡ್ಕೋಬೋದು. ನೋಡಿ, ಈಗ ನಾನಿವತ್ತು ಚಪಾತಿಗೆ ಮಾಡ್ತಾ ಇರೋದ್ರಿಂದ ನಾನು ಸ್ವಲ್ಪ ತಿಕ್ಕಾಗಿ, ಅಂದರೆ ತುಂಬ ತಿಕ್ಕಾಗಲ್ಲ, ತುಂಬ ತೆಳ್ಳಗೂ ಅಲ್ಲ, ಆ ಒಂದು ಸ್ಟೇಜ್ಗೆ ಹಾಕೋತಾ ಇದ್ದೀನಿ. ಸೊ ಆಲ್ರೆಡಿ ನಾನು ಕಾಳಿಗೆ ಫ್ರೈ ಮಾಡುವಾಗ ಉಪ್ಪು ಹಾಕ್ಕೊಂಡಿದ್ದೆ, ಅದು ಪರ್ಫೆಕ್ಟಾಗಿದೆ, ಮತ್ತೆ ನಾನೇನು ಆ್ಯಡ್ ಮಾಡಲ್ಲ. ನೋಡಿ, ಇಷ್ಟಿರಬೇಕು ಸಾಕು ಈಗ. ಸೊ ಈಗ ನಾವು ಇದನ್ನು ಜಸ್ಟು ಪ್ರೆಷರ್ ಕುಕ್ಕರಲ್ಲಿ 2 ವಿಷಲನ್ನು ತೊಗೊಳ್ಳೋಣ.
ನೋಡಿ, ಈಗ ನಾನು ವಿಷಲ್ನ ಹಾಕಿದ್ದೀನಿ. ಜಸ್ಟು ಹೈ ಫ್ಲೇಮಲ್ಲೇ ಇಟ್ಕೊಳ್ಳಿ, ಮೀಡಿಯಮ್ ಫ್ಲೇಮಲ್ಲ ಏನು ಬೇಡ, ತುಂಬ ಒದ್ರೋಗ್ಬಿಡುತ್ತೆ, ಅಂದರೆ ಎಲ್ಲ ಕಲ್ಸೋಗಿ ಸ್ಮ್ಯಾಶ್ ಆಗಿಬಿಡುತ್ತೆ. ಅದಕ್ಕೆ ಹೈ ಫ್ಲೇಮಲ್ಲಿ ಜಸ್ಟ್ 2 ವಿಷಲ್ ತೊಗೊಳ್ಳಿ, ಪರ್ಫೆಕ್ಟಾಗಿರುತ್ತೆ. ಸೊ ನಾನು 2 ವಿಷಲ್ ತೊಗೊಂಡಾಗಿದ್ದ ನಂತರ ನಾನು ನಿಮಗೆ ಇದನ್ನು ಹೇಗಿರುತ್ತೆ ಅಂತ ಓಪನ್ ಮಾಡಿ ತೋರಿಸ್ತೀನಿ. ಸೊ ನಾವೀಗ ಇದನ್ನು 2 ವಿಷಲ್ ತೊಗೊಂಬರೋಣ. ನೋಡಿ, ಈಗ ನಾನು ಕುಕ್ಕರ್ ವಿಷಲ್ ತೆಗೆದಿದ್ದೀನಿ. ಸೊ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಫಸ್ಟು ಒಂದ್ಸಲ. ನೋಡಿ, ಇಲ್ಲೇನು ನಿಮಗೆ ವೀಡಿಯೋನಲ್ಲಿ ಕಲರ್ ಕಾಣ್ತಾ ಇದೆ. ಸೊ ಮಟನ್ ಸಾರು ಅಂದರೆ ಧನ್ಯ ಮೆಣಸಿನ್ಕಾಯಿ ಪುಡಿ ಅಷ್ಟೇ ಚೆನ್ನಾಗಿರುತ್ತೆ. ನೋಡಿ, ನಾನು ಚಪಾತಿಗೆ ಅಂತ ಹೇಳಿದ್ದೆಲ್ಲ ಪರ್ಫೆಕ್ಟಾಗಿ ಕುಕ್ ಆಗಿರುತ್ತೆ, ತುಂಬ ಓವರ್ ಕುಕ್ಕು ಆಗಿಲ್ಲ. ಹಾಗೆ ಬದನೆಕಾಯಿ ನೋಡಿ ಬೆಂದು ಇದೆ, ಹಾಗೇನೂ ಕೂಡ ಇದೆ, ಎಷ್ಟು ಚೆನ್ನಾಗಿದೆ. ಸಾಕು 2 ವಿಷಲ್ ಹೈ ಫ್ಲೇಮಲ್ಲಿ ಓಡಿಸಿದ್ರೆ. ನೋಡಿ, ಇವತ್ತು ನಾನು ಚಪಾತಿಗೆ ಅಂತ ಹೇಳಿದ್ನಲ್ಲ, ಚಪಾತಿಗೆ ಮಾಡಿದ್ದೀನಿ. ಇದು ದೋಸೆ, ಇಡ್ಲಿ, ಪೂರಿ, ಚಪಾತಿ ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್ ಆಗಿರುತ್ತೆ. ಸೊ ನಾನು ಆಲ್ರೆಡಿ ಹೇಳ್ದಾಗೇ ಇಂಥದಕ್ಕೆ ಅಂತ ಏನಿಲ್ಲ, ಮಲ್ಟಿಪರ್ಪಸ್ಸು, ರೈಸ್ಗೂ ಬಿಸಿ ಬಿಸಿ ರೈಸ್ಗೂ ಸೂಪರಾಗಿರುತ್ತೆ. ಸೊ ನೀವು ಕೂಡ ಮನೆಯಲ್ಲಿ ಮಾಡಿ ಸಿಂಪಲ್ಲಾಗಿ. ನಿಮ್ಗೇನಾದ್ರು ಈ ಬೀನ್ಸ್ ಕಾಳು ಸಿಕ್ಕಿಲ್ಲ ಅಂದರೆ ಇದ್ರೊಟ್ಟಿಗೆ ನಾನು ಆಗಲೇ ಹೇಳ್ದಾಗೆ ಸ್ಟಾರ್ಟಿಂಗಲ್ಲೇ ನೀವು ಯಾವ ಕಾಳು ಬೇಕಾದರೂ ಮಾಡ್ಕೊಂಡು ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಸೊ ನೋಡಿದ್ರಲ್ಲ, ಖಂಡಿತ ನಾನಿವತ್ತು ತೋರಿಸಿರುವಂಥ ಈ ಸಿಂಪಲ್ ಗೊಜ್ಜಿನ ರೆಸಿಪಿ ನಿಮ್ಗೆ ಎಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಸೊ ನೀವು ಕೂಡ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮತ್ತೊಂದು ರೆಸಿಪಿಯೊಂದಿಗೆ ನಾನು ನಿಮ್ಮ ಭೇಟಿ ಆಗ್ತೀನಿ. Until then, take care. Bye bye.